ಹಲೋ, ಸಲಾಂ, ನಮಸ್ತೆ. ವಕೀಲ್ ಸಾಬ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ HMI advocate, Chitradurga. ಸ್ನೇಹಿತರೆ, ಇಂದಿನ ವಿಷಯ ಲ್ಯಾಟಿನ್ ಮ್ಯಾಕ್ಸಿಮ್ಗಳು, ಅಂದರೆ ಲ್ಯಾಟಿನ್ ಕಾನೂನಿನ ಸೂತ್ರಗಳು. ಅದರಲ್ಲಿ ಇವತ್ತಿನ ವಿಷಯ void ab initio. ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ not valid from the beginning, ಅಂದರೆ ಮೂಲದಿಂದಲೇ ಶೂನ್ಯವಾಗಿರುವಂಥದ್ದು. ಉದಾಹರಣೆಗೆ ಹೇಳೋದಾದ್ರೆ, ಅಲ್ಪವಯಿ, ಅಂದರೆ 18 ವರ್ಷಕ್ಕೂ ಕಡಿಮೆ ಇರುವ ವ್ಯಕ್ತಿಯೊಂದಿಗೆ ಯಾವುದೇ ರೀತಿಯ ಒಪ್ಪಂದ ಅಥವಾ ಕರಾರು ಮೂಲದಿಂದಲೇ ಶೂನ್ಯವಾಗಿರುತ್ತದೆ, ಅಂದರೆ void ab initio. ಅದೇ ರೀತಿ ಬಾಲ್ಯ ವಿವಾಹ, ಕಾನೂನು ರೀತ್ಯ ನಿಷೇಧಿತ ಕೃತ್ಯವನ್ನು ಮಾಡುವುದು ಸಹ void ab initio ಆಗಿರುತ್ತದೆ. ಇನ್ನೊಂದು ಉದಾಹರಣೆಯಾಗಿ, ಎ ಎಂಬಾತ ಬಿಯೊಂದಿಗೆ ಸಿಯನ್ನು ಕೊಲೆ ಮಾಡಲು ಯಾವುದೇ ರೀತಿಯ ಒಪ್ಪಂದವನ್ನು ಮಾಡಿಕೊಂಡ ಸಂದರ್ಭದಲ್ಲಿ ಅಂತಹ ಒಪ್ಪಂದ ಮೂಲದಿಂದಲೇ ಶೂನ್ಯವಾಗಿರುತ್ತದೆ, ಅಂದರೆ void ab initio. ಕಾನೂನು ಹಾಗೂ ಇತರೆ ಉಪಯುಕ್ತ ಮಾಹಿತಿಗಾಗಿ ನಮ್ಮ ವಿಡಿಯೋಗಳನ್ನು ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ. ಕಾನೂನು ಸಂಬಂಧಿ ಸಮಸ್ಯೆಗಳಿದ್ದಲ್ಲಿ ನಮ್ಮೊಂದಿಗೆ ನೀವು ಮುಕ್ತವಾಗಿ ಚರ್ಚಿಸಬಹುದು. ಧನ್ಯವಾದಗಳು.